ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದ ನಂಬರ್ ಒನ್ ಶಾಲಾ ಆವರಣದಲ್ಲಿ ವಿಕಲಚೇತನರಿಗಾಗಿ ಎರಡುನೂರ ಐವತ್ತು ಫ್ಯಾನ್ಗಳನ್ನು ವಿತರಿಸಲಾಯಿತು. ವಿಕಲಚೇತನರ ವಿಶೇಷ ಅನುದಾನದಡಿಯಲ್ಲಿ ಎರಡು ನೂರ ಐವತ್ತು ವಿಕಲಚೇತನರಿಗೆ ತಲಾ ಒಂದೊಂದರಂತೆ ಗ್ರಾಮ ಪಂಚಾಯಿತಿ ವತಿಯಿಂದ ವಿತರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜು ಪುಟ್ಟಣ್ಣವರವರು ಮಾತನಾಡಿ, ನಾವು ಈಗಾಗಲೇ ವಿಕಲಚೇತನರಿಗಾಗಿ ಒಟ್ಟು ಮೂರು ಕಾರ್ಯಕ್ರಮಗಳನ್ನು ಜರುಗಿಸಲಾಗಿದ್ದು, ಹೊಲಿಗೆ ಯಂತ್ರ, ಕುಕ್ಕರ್ ಹಾಗೂ ಫ್ಯಾನ್ಗಳನ್ನು ವಿತರಿಸಿ ಅವರಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ ಎಂದು ಅವರು ವಿವರಿಸಿದರು.
ಪಂಚಾಯತ್ ವತಿಯಿಂದ ಸ್ವಂತ ಸಂಪನ್ಮೂಲದಲ್ಲಿ ನಾವು ಎರಡು ಲಕ್ಷ ರೂಪಾಯಿ ಎರಡು ಲಕ್ಷ ಐವತ್ತು ಸಾವಿರದ ಒಂದು ಅಂದಾಜ ಮೊತ್ತದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಆ, ನಮ್ಮ ಗ್ರಾಮದ ಪ್ರತಿಯೊಬ್ಬ ಅಂಗವಿಕಲರಿಗೂ ನಾವು ಒಂದು ಫ್ಯಾನ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆ, ಪ್ರತಿಯೊಬ್ಬರಿಗೂ ನಾವು ಅದನ್ನು ಮುಟ್ಟಿಸತಕ್ಕಂಥ ಕೆಲಸ ಆಯೋಜನೆಯನ್ನ ಪ್ರತಿ ವರ್ಷ ಕೂಡ ನಾವು ಮಾಡ್ಕೊಂತ ಬಂದಿದ್ದೀವಿ. ಮಿಕ್ಸರ್ ಗ್ರೈಂಡರ್ ಮತ್ತು ಒಂದ್ಸಲ ಹೊಲಿಗೆ ಯಂತ್ರ, ಹೀಗಾಗಿ ಪ್ರತಿ ವರ್ಷ ಪ್ರತಿ ವರ್ಷ ಕೂಡ ನಾವು ವಿಶೇಷ ಚೇತನರಿಗೆ ನಮ್ಮ ಸಂಶಿ ಗ್ರಾಮ ಪಂಚಾಯತಿಯಿಂದ ಒಂದು ಕೊಡುಗೆಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಒಟ್ಟು ಏಳ್ನೂರ ನಲವತ್ತು ಫ್ಯಾನ್ಗಳನ್ನ ವಿತರಣೆ ಮಾಡುವಂಥದ್ದನ್ನು ನಾವು ಇಟ್ಕೊಂಡಿದ್ದೀವಿ. ಆ, ಎಲ್ಲರಿಗೂ ಮುಟ್ಟಬೇಕು ಅನ್ನುವಂಥದ್ದು ಕಟ್ಟ ಕಡೆ ವ್ಯಕ್ತಿ ಕೂಡ ನಾವು ಮುಟ್ಟಿಸುವಂಥ ಕೆಲಸ ಮಾಡಿದ್ವಿ. ಎಲ್ಲ ನಮ್ಮ ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರ ಸಹಯೋಗದೊಂದಿಗೆ ಇಂಥ ಕಾರ್ಯಕ್ರಮಗಳನ್ನು ನಾವು ಪ್ರತಿ ಬಾರಿ ಹಮ್ಮಿಕೊಂಡು ಯಶಸ್ವಿಯನ್ನ ಮಾಡಿದ್ದೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರತಿ ವರ್ಷವೂ ವಿಕಲಚೇತನರಿಗೆ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಕೊಡುಗೆ ನೀಡುವ ಪ್ರಯತ್ನ ಮಾಡುತ್ತಿದ್ದು, ಸರ್ವರಿಗೂ ಆ ಕೊಡುಗೆಗಳು ಮುಟ್ಟಲೆಂಬುದು ನಮ್ಮ ಆಶಾಭಾವವಾಗಿದ್ದು, ಅವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಅಲ್ಲದೆ ನಮ್ಮ ಸಾರ್ವಜನಿಕರು ನಮ್ಮ ಗ್ರಾಮದಲ್ಲಿ ಜರುಗುತ್ತಿರುವ ರೋಡ್ ಸಂಸ್ಥೆ ನೀಡುತ್ತಿರುವ ತರಬೇತಿಯಲ್ಲಿ ಪಾಲ್ಗೊಂಡು ಸ್ವ ಉದ್ಯೋಗ ಆರಂಭಿಸಲು ಮುಂದಾಗಬೇಕು ಎಂದು ರಾಜು ಪುಟ್ಟಣ್ಣವರವರು ಗ್ರಾಮಸ್ಥರಿಗೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಮುಖಂಡರು ಸೇರಿದಂತೆ ನೂರಾರು ವಿಕಲಚೇತನರು ಹಾಗೂ ಪಾಲಕರಿದ್ದರು.